ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಎಷ್ಟು ಗ್ರ್ಯಾಂಡಾಗಿರೋಂಥ ಆರಿ ವರ್ಕಲ್ಲಿ ಹಾಕೋ ಅಂಥ ಡಿಸೈನ ನಾನು ರಾಲ್ಸನ್ ಮಷೀನಲ್ಲಿ ಹೇಗೆ ಹಾಕೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ನೀವು ಖಂಡಿತ ನಿಮ್ಮ ಕಡೆ ಬೇಕಿದ್ದರೆ ನೀವು ಮೂರು ಸಾವಿರದವರೆಗೂ ಈ ವರ್ಕ್ಗೆ ನೀವು ತೊಗೋಬೋದು ಒಂದು ಬ್ಲೌಸ್ಗೆ ರೇಟು. ನಾನು ಫಸ್ಟ್ ಟೈಮ್ ಆಗಿರೋದ್ರಿಂದ ಎರಡು ಸಾವಿರ ರೂಪಾಯಿ ಅಷ್ಟೇ ತೊಗೊಂಡಿದ್ದೀನಿ ಇದಕ್ಕೆ. ತುಂಬಾ ಈಸಿಯಾಗಿ ಹಾಕ್ಬೋದು ಫ್ರೆಂಡ್ಸ್. ಒಂದು ನಾವು ಒಂದು ವಾರ ಹಾಕೋ ವರ್ಕನ್ನ ನಾವು ಖಂಡಿತ ಇದರಲ್ಲಿ ಒಂದು ದಿನದಲ್ಲಿ ಹಾಕ್ಬಿಡ್ಬೋದು. ಅಷ್ಟು ಈಸಿ ಮೆಥಡಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಫಸ್ಟ್ ಸ್ಟಾರ್ಟಿಂಗು ನಾವು ಕರೆಕ್ಟಾಗಿ ಸ್ಲೀವ್ ಲೆಂತ್ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೋಬೇಕು. ಸೆಂಟರ್ಗೆ ಬರೋ ಹಾಗೆ ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಆ ರೀತಿ ಮಾರ್ಕ್ ಮಾಡಿಕೊಂಡು ನಾನು ಎರಡನೇ ನಂಬರ್ಗೆ ಸೆಟ್ ಮಾಡಿಕೊಂಡು ಒಂದು ಸ್ಯಾಟಿನ್ ಸ್ಟಿಚ್ಚನ್ನ ಹಾಕಿದ್ದೀನಿ. ಇನ್ನೊಂದೇನು ಅಂದರೆ ಫ್ರೆಂಡ್ಸ್, ನೀವು ಸ್ಲೀವ್ಗಾಯಿತು ಬ್ಲೌಸ್ಗಾಯಿತು ಯಾವುದಕ್ಕೆ ಆಯಿತು, ನೀವು ಬೇಸಿಕ್ ಸ್ಟಾರ್ಟಿಂಗ್ ಸ್ಯಾಟಿನ್ ಸ್ಟಿಚ್ ಏನು ಹಾಕ್ತೀರೋ ಅದು ಕರೆಕ್ಟಾಗಿ ಬಂದರೆ ನೆಕ್ಸ್ಟ್ ಎಲ್ಲದು ಕರೆಕ್ಟಾಗಿ ಒಂದೇ ಈವನ್ ಆಗಿ ಬರುತ್ತೆ. ನೀವೇನಾದರೂ ಸ್ಯಾಟಿನ್ ಸ್ಟಿಚ್ ಹಾಕುವಾಗಲೇ ಸ್ವಲ್ಪ ಅಂಕು ಡೊಂಕು ಕ್ರಾಸಾಗಿ ಏನಾದರೂ ಹಾಕಿದ್ರೆ ಅಂದರೆ ನಾವು ಮುಂದೆ ಹಾಕೋದು, ಈಗ ನೋಡಿ ನಾನು ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕ್ತಾಯಿದ್ದೀನಲ್ಲ, ಈ ಸ್ಯಾಟಿನ್ ಸ್ಟಿಚ್ ಕರೆಕ್ಟಾಗಿತ್ತು ಅಂದರೆ ಇದು ಕೂಡ ಆಟೋಮೆಟಿಕ್ಕಾಗಿ ಕರೆಕ್ಟಾಗಿ ಬರುತ್ತೆ. ನಾವು ಇದು ಅದನ್ನೇ ಕರೆಕ್ಟಾಗಿ ಹಾಕಲಿಲ್ಲ ಅಂದರೆ ನಾವು ಅದಕ್ಕೆ ಸರಿ ಮಾಡ್ಕೊಂಡು ಹಾಕೋದ್ರೊಳಗೆ ಇದು ಕೂಡ ಶೇಪು ಕೆಟ್ಟೋಗೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಫಸ್ಟಿಗೆ ನಾವು ಸ್ವಲ್ಪ ಆದಷ್ಟು ಒಂದು ಸ್ವಲ್ಪ ಟೈಮ್ ಕೊಟ್ಟು ಕರೆಕ್ಟಾಗಿ ಸ್ಯಾಟಿನ್ ಸ್ಟಿಚ್ ಏನು ಹಾಕ್ತೀವಿ ನಾವು ಜರಿ ಥ್ರೆಡ್ಡಲ್ಲಿ ಅದನ್ನು ಕರೆಕ್ಟಾಗಿ ಮಾಡ್ಕೋಬೇಕಾಗತ್ತೆ. ನಾನು ತುಂಬ ಈ ಥರ ಟಿಪ್ಸ್ಗಳನ್ನ ಹೇಳ್ಕೊಡ್ತಾ ಇರ್ತೀನಿ ಫ್ರೆಂಡ್ಸ್. ಆದಷ್ಟು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಬೇಕು. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನಿಸಿದ್ರೆ ಖಂಡಿತ ಲೈಕ್ ಮಾಡಿ. ಹೊಸದಾಗಿ ಕಲಿತಾ ಇರೋರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಕಂಡು ಈ ಡಿಸೈನ್ ಹೇಗೆ ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ನಾನು ನಂತರ ಒಂದು ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿದ ಮೇಲೆ ಈಗ ನೆನ್ ನಂತರ ನಾನು ಲೋಡಿಂಗ್ ಹಾಕ್ತಾಯಿದ್ದೀನಿ. ಸ್ಲೀವ್ಗೂ ಕೂಡ ನಾವು ಲೋಡಿಂಗ್ ಸ್ಟಿಚ್ ಹಾಕೋದ್ರಿಂದ ತುಂಬಾ ಹೈಲೈಟಾಗಿ ಗ್ರ್ಯಾಂಡಾಗಿ ಕಾಣಿಸುತ್ತೆ. ನಾವು ಇದಕ್ಕೆ ಎರಡು ಸಾವಿರ ಕೇಳೋರು ಮೂರು ಸಾವಿರ ಕೇಳಿದ್ರು ಕೂಡ ಖಂಡಿತ ಕೊಡ್ತಾರೆ. ಈ ಬ್ಲೌಸ್ಗೆ ಮೂರು ಸಾವಿರ ರೂಪಾಯಿ ಕೇಳಿದರೆ ಖಂಡಿತ ಕೊಡ್ತಾಯಿದ್ರು ಅವರು. ನಾನೇ ಫಸ್ಟ್ ಟೈಮ್ ಅಲ್ವಾ, ಫಸ್ಟ್ ಟೈಮ್ ಅಯ್ಯೋ ಇಷ್ಟೊಂದು ರೇಟಾ ಅಂತ ಅಂದ್ಬಿಡ್ತಾರೆ ಹಳ್ಳಿ ಕಡೆ. ಸೊ ಹಾಗಾಗಿ ನಾನು ಎರಡು ಸಾವಿರ ಮಾತ್ರ ತೊಗೊಂಡಿದ್ದೀನಿ. ಅದು ಡಿಸೈನ್ ಮಾತ್ರ ಖಂಡಿತ ಎಲ್ಲರಿಗೂ ಇಷ್ಟ ಆಯಿತು. ಇದ್ರದ್ದು ಬ್ಯಾಕ್ ನೆಕ್ ಡಿಸೈನ್ನ ನಾನು ನಿನ್ನೆ ಅಷ್ಟೇ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ. ಅದರದ್ದು ನೆಕ್ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಂತರ ನಾನು ಜರಿ ಥ್ರೆಡ್ಡಲ್ಲೇ ಈಗ ಆ ಲೋಡಿಂಗ್ ಏನು ಹಾಕಿದ್ದೀನಿ ನಾನು ಅದರ ಮೇಲೆ ಈ ರೀತಿಯಾಗಿ ಡಾಟ್ ಹಾಕ್ತಾಯಿದ್ದೀನಿ. ಅದು ಕೂಡ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ರೀತಿ ಹಾಕೋದ್ರಿಂದ. ಬರೀ ನಾವು ಲೋಡಿಂಗ್ ಸ್ಟಿಚ್ ಹಾಕಿಬಿಟ್ಬಿಟ್ರೆ ಅಷ್ಟು ಪ್ಲೇನ್ ಕಾಣಿಸುತ್ತೆ, ಅಷ್ಟೊಂದು ಗ್ರ್ಯಾಂಡ್ ಕಾಣಿಸಲ್ಲ ಅದು. ಈ ರೀತಿ ಮೇಲೆ ಒಂದು ಜರಿ ಥ್ರೆಡ್ಡಿಂದ ನಾವು ಹಾಕೋದ್ರಿಂದ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ಅದೇ ಥರ ನಾನು ಬಾಲ್ ಚೈನ್ ಸ್ಟೋನ್ ಚೈನ್ನ ನೆ ನೆಕ್ಸ್ಟ್ ಇನ್ನೂ ಒಂದು ಸ್ಟೆಪ್ಪಲ್ಲಿ ನಾನು ಹಾಕ್ತಾಯಿದ್ದೀನಿ. ಈಗ ನೋಡಿ, ಇದ್ರ ಮುಂದೆ ನಾವು ಡಿಸೈನ್ ಹಾಕದೆ ಹೋದ್ರೂ ಇದೇ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಂತ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಈ ಡಿಸೈನು. ಖಂಡಿತ ನಾನು ಕೂಡ ಬಿಗಿನರ್ಸೇ, ನಿಮಗೆ ಗೊತ್ತಿರೋ ಹಾಗೆ ಬಿಗಿನರ್ಸ್ ಆದರೂ ನಾನು ಇಷ್ಟು ಇದನ್ನು ಸ್ಟಾರ್ಟಿಂಗ್ ಭಯ ಪಡ್ತಾರೆ ಹಾಕೋದಕ್ಕೆ, ಸ್ವಲ್ಪ ಧೈರ್ಯ ಮಾಡಿ ಹಾಕಬೇಕಾಗತ್ತೆ. ಇನ್ನೂ ಒಂದು ಸ್ಟೆಪ್ಪು ನಾನು ಇದರಲ್ಲಿ ಸ್ಯಾಟಿನ್ ಸ್ಟಿಚ್ನ ಹಾಕ್ತಾಯಿದ್ದೀನಿ. ಅಂದರೆ ಒಂದು ಬಾರ್ಡ್ರು ಆಯಿತು ಅಂತ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಆನಂತರ ನಾನಿಲ್ಲಿ ಒಂದೂವರೆ ಇಂಚ್ ಗ್ಯಾಪ್ ಬರೋ ರೀತಿ ಈ ರೀತಿ ಒಂದು ರಟ್ಟಿಂದ ಕಟ್ ಮಾಡ್ಕೊಂಡಿದ್ದೀನಿ. ಅದರಿಂದ ನಾನು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ನೀವೆಲ್ಲ ನೋಡಿರ್ಬೋದು, ಈ ಡಿಸೈನ್ ಆರಿ ವರ್ಕಲ್ಲಿ ಜಾಸ್ತಿನೇ ಹಾಕ್ತಾರೆ, ಕಂಪ್ಯೂಟ್ರ್ ಮಷಿನಲ್ಲಿ ಹಾಕ್ತಾರೆ, ರಾಲ್ಸನ್ ಮಷಿನಲ್ಲಿ ಯಾರೂ ಹಾಕಿಲ್ಲ ಅಂತ ಅನಿಸುತ್ತೆ. ನಾನು ಅದಕ್ಕಂತಲೇ ಇದನ್ನು ರಾಲ್ಸನ್ ಮಷಿನಲ್ಲೇ ಹಾಕಿದ್ದೀನಿ. ಇದು ಒಂದೂವರೆ ಇಂಚಿಗೆ ಏನು ನಾನು ತೊಗೊಂಡಿದ್ದೀನಿ, ಈ ಇದನ್ನು ಸೈಜ್ ಕಟ್ ಮಾಡ್ಕೊಂಡಿದ್ದೀನಲ್ಲ ಒಂದು ಪ್ಯಾಟ್ರನ್, ಅದನ್ನು ಬೇಕಿದ್ದರೆ ಇನ್ನೂ ಇದಕ್ಕಿಂತ ದೊಡ್ಡದು ಮಾಡ್ಕೋಬೋದು, ಚಿಕ್ಕದಾಗಿ ಮಾಡ್ಕೋಬೋದು. ನಮಗೆ ಟೈಮ್ ಇದೆ ಅಪ್ಪ, ನಾವು ಇನ್ನೂ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಹಾಕ್ತೀವಿ ಅನ್ನೋ ಹಾಗಿದ್ದರೆ ಇದನ್ನೇ ನಾವು ಒಂದು ಇಂಚಿಗೆ ಮಾಡಿಕೊಂಡು ಪುಟ್ಟ ಪುಟ್ಟದಾಗಿ ಹಾಕಿದ್ರೆ ಇನ್ನೂ ಗ್ರ್ಯಾಂಡಾಗಿ ಸಖತ್ತಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಖಂಡಿತ ಆ ಥರ ಒಂದು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಯಾವುದಾದ್ರೂ ಇನ್ಮೇಲಂತೂ ಮದುವೆ ಸೀಸನ್ನು ಖಂಡಿತ ಈ ಥರ ಬ್ಲೌಸ್ಗಳು, ಮದುವೆ ಬ್ಲೌಸ್ಗಳಂತೂ ಬಂದೇ ಬರ್ತವೆ. ಅದಕ್ಕೆ ಒಂದು ಗ್ಯಾರಂಟಿ ನಾನು ಟ್ರೈ ಮಾಡ್ತೀನಿ. ಟೈಮ್ ಇರಬೇಕಷ್ಟೆ. ನೋಡಿ, ಇದಕ್ಕೆ ನಾನು ಕರೆಕ್ಟಾಗಿ ಸೆಂಟರ್ಗೆ ಬರೋ ಹಾಗೆ ಇದನ್ನು ಅದರ ಏನು ಮಾರ್ಕ್ ಮಾಡಿದ್ದೀನಿ ಅದ್ರ ಮಾರ್ಕ್ಗೆ ಸೆಂಟ್ರಿಗೆ ಬರೋ ಹಾಗೆ ನಾನು ಈ ರೀತಿ ಇದರಿಂದ ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಈ ಥರ ಎಲ್ಲ ನಾವು ಈಗ ಸಡನ್ನಾಗಿ ಹಾಗೆ ನಾವು ಹಾಕ್ತೀವಿ ಅಂದರೆ ಅಷ್ಟು ಸಪೋಸ್ ಕೆ ಏನಾದರೂ ಕೆಡುತ್ತೆ ಅನ್ನೋ ಭಯ ಒಂದು ಕಡೆ ಇರುತ್ತೆ. ಹಾಗಾಗಿ ಈ ರೀತಿ ನಾವು ಮಾರ್ಕ್ ಹಾಕ್ಕೊಂಡು ಹಾಕಿದಾಗ ಎಲ್ಲೂ ಯಾವುದೇ ರೀತಿ ಹಾಳಾಗುತ್ತೆ ಅನ್ನೋ ಭಯ ಇರೋದಿಲ್ಲ, ನೀಟಾಗಿ ಬರುತ್ತೆ. ಬ್ಲೌಸ್ ಕೂಡ ಗ್ರ್ಯಾಂಡಾಗಿ ಚೆನ್ನಾಗಿ ಫಿನಿಶಿಂಗ್ ಕಾಣಿಸುತ್ತೆ. ನಾವು ಹಾಕೋದೇನು ಅಂದರೆ ಫಿನಿಶಿಂಗು ಖಂಡಿತ ನೀಟಾಗಿರಬೇಕು. ನಾವು ಹಾಕೋದ್ರಲ್ಲಿ ಸಪೋಸ್ ಒಂಚೂರು ಏನೋ ಮಿಸ್ಟೇಕ್ ಆದ್ರೂ ಹಾಕಿ ಮಾಡಿರೋ ಕೆಲಸ ಕರೆಕ್ಟಾಗಿತ್ತು ಅಂದರೆ ಖಂಡಿತ ನಾವು ಹಾಕ್ತೀವಿ ಅನ್ನೋದು ಪ್ರಚಾರ ಆಗೇ ಆಗುತ್ತೆ. ನೋಡಿ, ಈಗ ನಾನು ಏನು ಹಾಕಿದ್ದೀನಲ್ಲ ಈ ರೀತಿ ಎಲ್ಲ ಡ್ರಾ ಮಾಡಿಕೊಂಡು ನಾನು ಫಸ್ಟಿಗೆ ಇಲ್ಲಿ ಜರಿ ಥ್ರೆಡ್ಡಿಂದನೇ ಆ ಮಾರ್ಕಿನ ಮೇಲೇ ಹಾಕ್ತಾಯಿದ್ದೀನಿ. ನಾ ಖಂಡಿತ ಫ್ರೆಂಡ್ಸ್, ನಾನು ಒಂದು ದಿನದಲ್ಲಿ ಎರಡು ಸ್ಲೀವ್ನ ಹಾಕಿದ್ದೀನಿ. ಯಾಕೆಂದರೆ ಕರೆಂಟ್ ಬೇರೆ ಇರೋಲ್ಲ ನಮ್ಮ ಕಡೆ, ನಾಲ್ಕು ಅವರ್ ಇರುತ್ತೆ. ಆ ಟೈಮಲ್ಲಿ ನಾನು ಒಂದು ಒಂದು ದಿನದಲ್ಲೇ ಹಾಕಿದ್ದೀನಿ. ನಾನು ಇದನ್ನು ಸ್ಲೀವ್ ಡಿಸೈನ್ನ ಒಂದು ದಿನದಲ್ಲಿ ಹಾಕಿದ್ದೀನಿ. ಇದ್ರದ್ದು ನೆಕ್ ಏನಿದೆ ನೆಕ್ಸ್ಟ್ ಡೇಯಲ್ಲಿ ನೆಕ್ ಹಾಕಿದ್ದೀನಿ. ನೋಡಿ, ಕರೆಕ್ಟಾಗಿ ಸ್ವಲ್ಪ ಟೈಮ್ ಕೊಟ್ಟು ನಿಧಾನಕ್ಕೆ ಫ್ರೇಮ್ನ ನೀವು ಕರೆಕ್ಟಾಗಿ ಮೂವ್ ಮಾಡಬೇಕಾಗತ್ತೆ. ಇದರಲ್ಲಿ ಇಂಪಾರ್ಟೆಂಟ್ ಇರೋದೇ ಫ್ರೇಮು. ಯಾಕೆಂದರೆ ಬೇಕಿದ್ದರೆ ನೀವು ಇದರಲ್ಲಿ ಎರಡನೇ ನಂಬರ್ಗೆ ಸೆಟ್ ಮಾಡ್ಕೊಂಡು ಹಾಕ್ಕೋಬೋದು. ಇದರಲ್ಲಿ ಈ ಡಿಸೈನ್ ಹಾಕೋದಕ್ಕೆ ನಮ್ಗೆ ಯಾವುದೇ ಥರದ ಲಿಫ್ಟರ್ ಅವಶ್ಯಕತೆ ಜಾಸ್ತಿ ಏನು ಬೇಕಾಗಲ್ಲ. ಬ್ರೇಕ್ ಬ್ಯಾಲೆನ್ಸ್ ನಮಗೆ ಅಷ್ಟೊಂದು ಇನ್ನೂ ಬಂದಿಲ್ಲ ಅನ್ನೋರು ಕೂಡ ಈ ಡಿಸೈನ್ನ ಹಾಕ್ಬೋದು ನೀವು. ಇದಕ್ಕೇನು ಬ್ರೇಕ್ ಬ್ಯಾಲೆನ್ಸ್ ಅವಶ್ಯಕತೆಯೇ ಇಲ್ಲ ಒಂಚೂರು.
ಈ ರೀತಿಯಾಗಿ ಸೆಟ್ ಮಾಡ್ಕೊಂಡು ಬೇಕಿದ್ದರೆ ನಾವು ಹಾಕ್ಬೋದು. ಏನಂದರೆ ಫ್ರೇಮ್ ಮೂಮೆಂಟ್ ಇದರಲ್ಲಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಕರೆಕ್ಟಾಗಿ ಯಾವ ಥರ ಅದು ಕರು ಬಂದಿದೆ, ರೌಂಡ್ ಶೇಪಲ್ಲಿ ಯಾವ ರೀತಿ ಬಂದಿದೆ, ಅದಕ್ಕೆ ತಕ್ಕಂಗೆ ನಾವು ಫ್ರೇಮ್ನ ಮೂಮೆಂಟ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ಈ ವಿಡಿಯೋ ಹೇಗೆ ಕಾಣಿಸ್ತಾ ಇದೆ ಅಂದರೆ ಫ್ರೇಮ್ ಮೂಮೆಂಟ್ ಮಾಡ್ತಾ ಇದ್ದೀನಾ ಅಥವಾ ಆ ಫ್ರೇಮ್ಗೆ ತಕ್ಕಂಗೆ ಮಷಿನ್ನೇ ಬರ್ತಾ ಇದೆಯಾ ಅಂತ ಅನಿಸುತ್ತೆ ಅಲ್ವಾ? ನನಗಂತೂ ಈ ಕಡೆ ನೋಡಿದಾಗ ಹಾಗೆ ಅನ್ನಿಸ್ತಾ ಇದೆ. ಇದೇನು ಫ್ರೇಮೇ ನಾನು ತಿರುಗಿಸ್ತಾ ಇದ್ದೀನೋ ಅಥವಾ ಮಷಿನ್ನೇ ಆ ಡಿಸೈನಿಗೆ ತಕ್ಕಂಗೆ ಮಷಿನೇ ಬರ್ತಾ ಇದೆಯೋ ಗೊತ್ತಾಗ್ತಾ ಇಲ್ಲ. ಆ ರೀತಿ ಅನಿಸ್ಬೇಕದು ಫ್ರೇಮ್ ಮೂಮೆಂಟ್ ಅನ್ನೋದು. ಆಗಿದ್ದರೆ ಮಾತ್ರ ಕರೆಕ್ಟಾಗಿ ನಮಗೆ ವರ್ಕ್ ಹಾಕಕ್ಕೆ ಬರ್ತಾ ಇದೆ ಅಂತ ಅನಿಸುತ್ತೆ. ಇನ್ನೂ ನೀಟಾಗಿ ಕಲಿಬೇಕು, ಇನ್ನೂ ನಾನು ಚೆನ್ನಾಗಿ ಇದರಲ್ಲಿ ಒಳ್ಳೆ ಒಳ್ಳೆ ಐದು ಸಾವಿರ ರೂಪಾಯಿ ಡಿಸೈನ್ವರೆಗೂ ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಮದುವೆ ಸೀಸನ್ ಇನ್ಮೇಲೆ ಖಂಡಿತ ಹಾಕೇ ಹಾಕ್ತೀನಿ ನಾನು. ಒಂದೇನಾದರೂ ಹಾಕಬೇಕು ಕಲಿಬೇಕು ಅಂತ ಅಂದ್ಕೊಂಡ್ರೆ ಅದು ಬರೋವರೆಗೂ ನಾನು ಬಿಡೋದೇ ಇಲ್ಲ. ಒಂದು ವಿಡಿಯೋದಲ್ಲಿ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ. ನೀವು ಅಷ್ಟೇ ಹಾಕಬೇಕಾದ್ರೆ ಯಾವುದೇ ರೀತಿ ಹಿಂಜರಿಕೆ ಬೇಡ, ನೀಟಾಗಿ ನಿಮಗೆ ನೀವು ಕಾನ್ಫಿಡೆನ್ಸಿಂದ ಹಾಕಿದ್ರೆ ಖಂಡಿತ ಆಗುತ್ತೆ, ಯಾವುದೂ ಕಷ್ಟದ್ದೇನಲ್ಲ. ನೋಡಿ, ನಾನು ಅಲ್ಲ ಒಂದು ಸ್ಟೆಪ್ಪು ಇದು ಜರಿ ಥ್ರೆಡ್ಡಿಂದ ಇದನ್ನು ಒಂದು ಸ್ಟೆಪ್ ಹಾಕ್ತಾಯಿದ್ದೀನಿ. ತುಂಬಾ ಈಸಿ ಇದೆ. ಒಂದು ಎರಡನೇ ನಂಬರ್ಗೆ ನೀವು ಸೆಟ್ ಮಾಡ್ಕೊಂಬಿಟ್ರೆ ಎಷ್ಟು ಸ್ಪೀಡಾಗಿ ಆಗುತ್ತೆ. ನಾಲ್ಕು ಅವರಲ್ಲಿ ಎರಡು ಸ್ಲೀವ್ ಡಿಸೈನ್ನ ಖಂಡಿತ ಹಾಕ್ಬೋದು, ಯಾವುದೇ ಕಷ್ಟ ಆಗಲ್ಲ. ಇನ್ನೂ ರೂಢಿಯಾಗಿರೋರ್ಗಂತೂ ಖಂಡಿತ ನೀವು ಒಂದು ಒನ್ ಅವರಲ್ಲಿ ಒಂದು ಸ್ಲೀವ್ನ ಗ್ಯಾರಂಟಿ ಹಾಕ್ಬಿಡ್ತೀರ ರೂಢಿ ಇದ್ದವರಾದರೆ. ನಮಗಿನ್ನೂ ಹೊಸ್ದಾಗಲ್ವ, ಅದರ ಅದರಲ್ಲಿ ಬೇರೆ ಮದುವೆ ಬ್ಲೌಸು ಅನ್ನೋ ಬೈಕೆ ಸ್ವಲ್ಪ ಲೇಟಾಗಿ ಎರಡು ಅವರ್ ತೊಗೊಂಡಿದ್ದೀವಿ, ಒಂದು ಸ್ಲೀವ್ಗೆ ತೊಗೊಂಡಿದ್ದೀನಿ ನಾನು. ನೀವು ಬೇಕಿದ್ದರೆ ಒನ್ ಅವರಲ್ಲೇ ಒಂದು ಸ್ಲೀವ್ನ ಖಂಡಿತ ಹಾಕ್ಬೋದು. ಅದು ಅಂದ್ರೇನು ಫಸ್ಟೇ ನಾನೇ ಯಾವುದೇ ರೀತಿ ಮಾರ್ಕ್ ಮಾಡಿ ಇಟ್ಕೊಂಡಿಲ್ಲ, ಇದರಲ್ಲಿ ನಿಮಗೆ ಮಾರ್ಕ್ ಮಾಡೋದೇ ಇದರಲ್ಲಿ ತೋರಿಸಿದ್ದೀನಿ. ಇದಕ್ಕೆ ನಾನು ಹದಿನಾರು ಇಂಚ್ ನಂಬರ್ ಫ್ರೇಮ್ನ ತೊಗೊಂಡಿದ್ದೀನಿ. ನಾನು ಹಳೆಯ ವಿಡಿಯೋದಲ್ಲೆಲ್ಲ ತುಂಬಾ ಹೇಳಿದ್ದೀನಿ ನಿಮಗೆ, ಆದಷ್ಟು ಬ್ರೇಕ್ ಬ್ಯಾಲೆನ್ಸ್ ಕಲೀರಿ, ಹಾಗೆಯೇ ಎಲ್ಲ ಥರದ್ದು ಫ್ರೇಮ್ ಮೂಮೆಂಟ್ ಮಾಡೋದು ಕಲೀರಿ ಅಂತ. ಯಾಕೆಂದರೆ ನೋಡಿ, ಈ ಥರ ಎಲ್ಲ ಡಿಸೈನ್ಸ್ ಬಂದಾಗ ನಮಗೆ ಫ್ರೇಮ್ ಮೂಮೆಂಟು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾವು ಬರೀ ಚಿಕ್ಕ ಫ್ರೇಮಲ್ಲೇ ನಾವು ಕಲ್ತಿದ್ದೀವಿ ಅಂದರೆ ನೆಕ್ಸ್ಟ್ ನಾವು ದೊಡ್ಡ ಫ್ರೇಮಲ್ಲಿ ಹಾಕ್ತೀವಿ ಅಂದಾಗ ತುಂಬಾ ನಮಗೆ ಅದು ಒಂದು ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ನಾನು ನನಗೆ ಆಗಿದ್ದ ಅನುಭವ ನಾನು ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೆ ಆದಷ್ಟು ಕಲಿಯುವಾಗಲೇ ಎಲ್ಲ ಸೈಜಿನ ಫ್ರೇಮ್ನ ನೀವು ಯೂಸ್ ಮಾಡೋದನ್ನು ಕಲಿಬೇಕಾಗತ್ತೆ. ಇನ್ನೊಂದು, ಇದರಲ್ಲಿ ಬಟ್ಟೆ ಬಾರ್ಡ್ರ್ ಹತ್ರ ಸಾಲ್ಟೇಜ್ ಇರೋದ್ರಿಂದ ನಾನು ಒಂದು ಪೀಸ್ನ ಇದಕ್ಕೆ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಜಾಯಿಂಟ್ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ನಾವು ಯಾವ ರೀತಿಯಾಗಿ ಫಸ್ಟ್ ಮಾರ್ಕ್ ಹಾಕಿದ್ವೋ ಈಗ ನಾನು ಅದೇ ರೀತಿ ಜರಿ ಥ್ರೆಡ್ಡಲ್ಲಿ ಏನು ನಾನು ಸ್ಟಿಚ್ ಹಾಕಿದ್ದೀನಿ ಅದೇ ಥರನೇ ನಾನೀಗ ಗ್ರೀನ್ ಕಲರಲ್ಲಿ ಹಾಕ್ತಾಯಿದ್ದೀನಿ. ಇದನ್ನು ನೋಡಿ, ಗ್ರೀನ್ ಕಲರ್ ತೊಗೊಂಡು ಅದರ ಕರೆಕ್ಟಾಗಿ ನಮಗಿನ್ನೂ ಟೈಮ್ ಇದೆ ಅಪ್ಪ ಅನ್ನೋ ಹಾಗಿದ್ರೆ ನೀವು ಒಂಚೂರು ಗ್ಯಾಪ್ ಕೊಡದೇ ಇರೋ ರೀತಿಯೇ ಐದು ಕಲರ್ ಫಿಲ್ ಮಾಡ್ಬೋದು. ಕಾಮನ ಬಿಲ್ಲು ಟೈಪ್ ಆಗುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಮಾತ್ರ ಅದು ಡಿಸೈನು. ನಾನು ಆರಿ ವರ್ಕಲ್ಲಿ ಹಾಕಿದ್ದೆ ಆ ರೀತಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಅದು. ಇದರಲ್ಲಿ ಬಾಲ್ ಚೈನು ಸ್ಟೋನ್ ಚೈನ್ ಕೂಡ ಈ ರೀತಿ ಹಾಕ್ಬೋದು. ಅಂದರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಸ್ವಲ್ಪ ಕಷ್ಟ ಕೂಡ ಆಗುತ್ತೆ ಅದು. ಇನ್ನು ಬಿಗಿನರ್ಸ್ ಅಲ್ವಾ, ನಮಗೆ ನೀಟಾಗಿ ತಿರ್ಗ್ಸೋಕ್ಕೆಲ್ಲ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಮೂರು ಕಲ್ಲರಲ್ಲಿ ಥ್ರೆಡ್ ಮಾತ್ರ ಹಾಕ್ತಾಯಿದ್ದೀನಿ. ನೋಡಿದ್ರಲ್ಲ, ಇದು ನಿಮಗೆ ಈಸಿ ಅಂತ ಖಂಡಿತ ಅನಿಸುತ್ತೆ, ಯಾವುದೇ ಥರ ಕಷ್ಟನೇ ಆಗೋದಿಲ್ಲ. ಈಗ ನೋಡಿ ನಾನು ಏನು ಮಾಡ್ತಾಯಿದ್ದೀನಿ, ಮತ್ತೆ ಇದರಲ್ಲಿನೇ ವೈಟ್ ಕಲರ್ ತೊಗೊಂಡು ನೆಕ್ಸ್ಟ್ ಸ್ಟೆಪ್ನ ನಾನು ಹಾಕ್ತಾಯಿದ್ದೀನಿ. ನಾವು ನೆಕ್ಕಲ್ಲಿ ಯಾವ ಥರ ಡಿಸೈನ್ ಮಾಡಿರ್ತೀವೋ ಅಂತ ನೋಡಿಕೊಂಡು ಆ ಡಿಸೈನ್ ಬೇಸ್ ಮೇಲೆ ನಾವು ಸ್ಲೀವ್ನ ಹಾಕಬೇಕಾಗುತ್ತೆ. ಈಗ ನಾನು ಇದರಲ್ಲಿ ಏನು ಹಾಕ್ತಾಯಿದ್ದೀನಿ ಅದೇ ಥರ ಡಿಸೈನು ನಾನು ನೆಕ್ಕಲ್ಲೂ ಆ ಥರ ಡಿಸೈನ್ ಸ್ವಲ್ಪ ಬಂದಿರೋದ್ರಿಂದ ನಾನು ಇದನ್ನು ಸ್ಲೀವ್ ಕೂಡ ಇದನ್ನೇ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಅಷ್ಟೇ, ಸಿಂಪಲ್ಲಾಗಾದರೂ ಅಷ್ಟೇ, ನೆಕ್ಕಲ್ಲಿ ಏನು ಬಂದಿರುತ್ತೋ ಅದೇ ಸ್ಲೀವ್ಗೆ ಮ್ಯಾಚ್ ಆಗಬೇಕು. ಆದರೆ ಮಾತ್ರ ಅದು ಎಮ್ embroidery ವರ್ಕು ನೀಟಾಗಿ ಅಂತ ಅನಿಸುತ್ತೆ. ನಿಮ್ಮ ಬೇಕಿದ್ದರೆ ಇನ್ನೂ ಪಕ್ಕ ಪಕ್ಕನೇ ನೀಟಾಗಿ ಬೇಕಿದ್ದರೆ ಇನ್ನೂ ಹತ್ರ ಹತ್ರ ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಈ ಒಂದು ಇಂಚಿಗೆ ಏನಾದರೂ ಕಟ್ ಮಾಡ್ಕೊಂಡ್ವಿ ಅಂದರೆ ತುಂಬ ಚಿಕ್ಕ ಚಿಕ್ಕದಾಗಿ ಬರುತ್ತಲ್ಲ, ಹತ್ರ ಹತ್ರ ಹಾಕಿದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಒಂಚೂರು ಒಂದು ಅರ್ಧದಷ್ಟು ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಹಾಕ್ತಾಯಿದ್ದೀನಿ. ಯಾಕೆಂದರೆ ಫುಲ್ ಸ್ಲೀವು ಅಂತ ಹೇಳ್ಕೊಂಡು ನಾನು ತುಂಬ ಜಾಸ್ತಿ ಓವರ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಒಂಚೂರು ಗ್ಯಾಪ್ ಬಿಟ್ಟು ಹಾಕಿದ್ದೀನಿ ಇದಕ್ಕೆ. ಇದರದ್ದು ನೆಕ್ ಡಿಸೈನ್ ಫ್ರೆಂಡ್ಸ್ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ಆ ವಿಡಿಯೋನ ನೋಡಿ, ಅದು ಕೂಡ ನಿಮಗೆ ಖಂಡಿತ ಅರ್ಥ ಆಗುತ್ತೆ. ಇನ್ನೂ ಒಂದು ಏನಂದರೆ, ನೀವು ಈ ಥರ ಏನಾದರೂ ಗ್ರ್ಯಾಂಡಾಗಿರೋದು ಮದುವೆ ಬ್ಲೌಸು ಸ್ಲೀವು ಜಾಸ್ತಿ ವರ್ಕ್ ಇರೋವಂಥದ್ದು ಹಾಕ್ತೀವಿ ಅಂತಂದಾಗ ನೀವು ಆದಷ್ಟು ಸ್ವಲ್ಪ ಹೆಚ್ಚಿಗೆ ಒಂದು ರೀಲಾದರೂ ಹೆಚ್ಚಿಗೆ ನೀವು ತೊಗೊಂಡು ಇಟ್ಕೋಬೇಕಾಗುತ್ತೆ. ಒಂದು ರೀಲಲ್ಲೇ ನಾವು ಫುಲ್ಲು ಹಾಕ್ತೀವಿ ಅಂದರೆ ಖಂಡಿತ ಆಗೋದಿಲ್ಲ ಅದು. ಸಪೋಸ್ ಏನಾದರೂ ಅದು ಖಾಲಿ ಆಯ್ತಪ್ಪ ಅಂತ ಅಂದಾಗ ಏನಾಗುತ್ತೆ, ಅದೇ ಶೇಡ ನಮಗೆ ಸಿಕ್ಕಿಲ್ಲ ಅಂದ್ರೂ ತೊಂದರೆ ಆಗುತ್ತೆ. ಒಂದು ಸ್ಲೀವ್ ಒಂದು ಕಲರ್ ಅಥವಾ ಸ್ಲೀವ್ ಕಲರ್ ಚೇಂಜ್ ಆಗುತ್ತೆ ಅಥವಾ ನೆಕ್ ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಆದಷ್ಟು ಈ ಥರ ಡಿಸೈನ್ಗಳು ಹಾಕ್ತೀವಿ ಅಂದಾಗ ಎರಡು ಥರ ಕಡೆ ನೀವು ನಾಲ್ಕು ರೀಲ್ನ ತೊಗೋಬೋದು. ನನಗೆ ವೈಟ್ ಕಲರ್ ನೆಕ್ ಎಲ್ಲದಕ್ಕೂ ಸೇರಿ ಹೇಳ್ತಾ ಇದ್ದೀನಿ. ವೈಟ್ ಕಲರ್ ಎರಡು ರೀಲ್ ಯೂಸ್ ಆಗಿದೆ, ನಂತರ ಗ್ರೀನ್ ಕಲರಲ್ಲಿ ಎರಡು ಯೂಸ್ ಆಗಿದೆ. ಈ ವೈಟಲ್ಲಿ ಏನಿದೆ ಇದರಲ್ಲಿನೂ ಸ್ವಲ್ಪ ಉಳಿದಿತ್ತು ಅದು, ಗ್ರೀನಲ್ಲಿ ಮಾತ್ರ ಎರಡು ಕಲರ್ ಎರಡು ರೀಲ್ ಖಾಲಿಯಾಗಿದೆ. ನೋಡಿ, ನಾನು ಈಗ ಏನು ಒಳಗಡೆ ನಾನು ಗ್ಯಾಪ್ ಬಿಟ್ಟಿದ್ದೀನೋ ಅದರೊಳಗಡೆ ಈ ರೀತಿಯಾಗಿ ಇದರಲ್ಲಿ ಒಂದೊಂದು ಈ ಥರ ಝೀರೋಯಿಂದ ಬಂದು ಅದೇ ಝೀರೋದಲ್ಲೇ ನಾನು ರೌಂಡಾಗಿ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನೀವು ಬೇಕಿದ್ದರೆ ಫ್ರೆಂಡ್ಸ್ ನೀವು ಸೆಟ್ ಮಾಡ್ಕೊಂಡು ಹಾಕ್ಬೋದು. ಯಾವುದೇ ರೀತಿ ನಿಮಗೆ ಬ್ರೇಕ್ ಬ್ಯಾಲೆನ್ಸ್ ಬೇಕಾಗೇ ಇಲ್ಲ ಈ ಡಿಸೈನ್ ಹಾಕುವಾಗ. ಪ್ರತಿಯೊಂದಕ್ಕೂ ನೀವು ಸೆಟ್ ಮಾಡಿಕೊಂಡೇ ಹಾಕ್ಬೋದು. ಇದರಲ್ಲಿ ನೋಡಿ, ನಾನು ನಂಬರ್ ಒಂದಕ್ಕೆ ಸೆಟ್ ಮಾಡಿಕೊಂಡು ಈ ರೀತಿ ರೌಂಡ್ ರೌಂಡಾಗಿ ಬುಟ್ಟ ಟೈಪ್ ಹಾಕ್ತಾಯಿದ್ದೀನಿ. ಬುಟ್ಟ ಅಂದರೆ ಫುಲ್ ಫಿಲ್ ಮಾಡಿಲ್ಲ, ರೌಂಡ್ ಮಾತ್ರ ಹಾಕ್ತಾಯಿದ್ದೀನಿ. ಇದರೊಳಗಡೆ ನಾನು ಒಂದೊಂದು ಕುಂದನ್ನು ಹಾಕ್ತೀನಿ. ಇದರೊಳಗಡೆ ಇನ್ನೂ ಗ್ರ್ಯಾಂಡಾಗಿ ಕಾಣಿಸುತ್ತೆ ಅನ್ನೋದಕ್ಕೆ ಇದರೊಳಗಡೆ ಒಂದೊಂದು ಕುಂದನ್ ಹಾಕ್ತಾಯಿದ್ದೀನಿ. ಬಿಗಿನರ್ಸು ಖಂಡಿತ ನೀವು ಹಾಕ್ಬೋದು ಇದನ್ನು, ಯಾವುದೇ ರೀತಿ ನಮಗೆ ಕಷ್ಟ ಅಂತ ಅನಿಸೋದೇ ಇಲ್ಲ. ಇದು ಬೇರೆ ಲೀಫು ಅದು ಇದು ಫ್ಲವರ್ ಎಲ್ಲ ಹಾಕ್ತೀವಿ ಅಂದಾಗ ಇನ್ನೂ ಒಂಚೂರು ರೂಢಿ ಇಲ್ದಿರ ಸ್ವಲ್ಪ ಏನಾದರೂ ಕೆಡುತ್ತೇನೋ ಅನ್ನೋದಿರ್ಬೋದು. ಈ ಡಿಸೈನ್ ಮಾತ್ರ ಖಂಡಿತ ಬಿಗಿನರ್ಸ್ ಹಾಕ್ಬೋದು. ಯಾಕೆಂದರೆ ಇದಕ್ಕೆ ಯಾವುದೇ ಫ್ರೇಮ್ ಫ್ರೇಮ್ ಮೂಮೆಂಟ್ ಒಂದು ಬಂದರೆ ಸಾಕು ನಿಮಗೆ, ಯಾವುದೇ ರೀತಿ ಲಿಫ್ಟರ್ you ಅವಶ್ಯಕತೆಯೇ ಇರಲ್ಲ. ಇದಕ್ಕೆ ಸೆಟ್ ಮಾಡಿಕೊಂಡು ಈಸಿಯಾಗಿಯೇ ನೀವು ಹಾಕ್ಬೋದು. ನಿಮ್ಮ ಹತ್ರ ರಾಲ್ಸನ್ ಮಷಿನ್ ಇಲ್ಲ, ಬರೀ ಫಿಕೋ ಮಿಷಿನ್ ಇದೆ, ಅದರಲ್ಲಿ ಲಿಫ್ಟರ್ ಇಲ್ಲ ಅಂದಾಗೂ ಕೂಡ ನೀವು ಬೇಕಿದ್ದರೆ ಈ ಡಿಸೈನ್ನ ನೀವು ಇದರಲ್ಲಿ ಹಾಕ್ಬೋದು. ಫಿಕೋ ಮಾಡೋ ಮಷೀನಲ್ಲೇ ಈ ಡಿಸೈನ್ನ ನೀವು ಹಾಕ್ಬೋದು. ಖಂಡಿತ ಅದ್ರಲ್ಲಿ ಸೆಟ್ ಮಾಡಿಕೊಂಡು ಹಾಕ್ಬೋದು. ಯಾವುದೇ ರೀತಿ ಇದರಲ್ಲಿ ನಾನು ಲಿಫ್ಟರ್ ಯೂಸ್ ಮಾಡ್ತಾಯಿಲ್ಲ, ಎಲ್ಲನ ಎಲ್ಲದಕ್ಕೂ ನಾನು ಸೆಟ್ ಮಾಡಿಕೊಂಡೆ ಹಾಕ್ತಾಯಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ಡಿಸೈನು, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಫ್ರೆಂಡ್ಸ್, ಇನ್ನೊಬ್ಬರು ಕಮೆಂಟ್ ಮಾಡಿದರು ಪದೇ ಪದೇ ದಾರ ಕಟ್ಟಾಗ್ತಾಯಿದೆ ಅಂತ. ನೋಡಿ, ನಮಗೂ ಕೂಡ ಪದೇ ಪದೇ ದಾರ ಕಟ್ಟಾಗ್ತಾನೇ ಇರುತ್ತೆ. ದಾರ ನಾವು ಹೇಗೆ ಹಾಕ್ಕೊತೀವಿ ಅನ್ನೋದ್ರ ಮೇಲೆ ಕೂಡ ಡಿಪೆಂಡ್ ಇರುತ್ತೆ. ಅದು ಫುಲ್ ರೀಲ್ ಇದ್ದಾಗ ನೋಡಿ ನೀವು ಅದಕ್ಕೆ ಇದಕ್ಕೆ ಸಿಕ್ಕೊಂಬಿಡುತ್ತೆ. ಅದು ಒಂದು ಅರ್ಧದ ಪರ್ಸೆಂಟ್ ಖಾಲಿ ಆದಾಗ ಕಟ್ಟಾಗೋದು ಕಡಿಮೆ. ಫುಲ್ ರೀ ರೀಲ್ ಇರುತ್ತಲ್ಲ, ಅವಾಗ ನನಗೆ ಅನ್ಸಿದ ಮಟ್ಟಿಗೆ ಫುಲ್ ರೀಲ್ ಇದ್ದಾಗ ಒಂದು ಚೂರು ಚೂರು ಅವಾಗವಾಗ ನನಗೂ ಕೂಡ ಅದು ನಾವು ಸ್ಪೀಡಾಗಿ ತುಳಿದಾಗ ಏನಾಗುತ್ತೆ, ಎಲ್ಲದು ಒಂದೇ ಕಡೆ ಸ್ಟ್ರಕ್ ಆದಂಗಾಗಿ ಕಟ್ಟಾಗ್ತಾ ಇರುತ್ತೆ. ನಿಮ್ಮ ಕ್ವಾಲಿಟಿ ನೋಡಿ ಹೇಗಿದೆ ಅಂತ. ಅದು ಸರಿ ಇಲ್ಲ ಅಂದ್ರೂ ಪದೇ ಪದೇ ದಾರ ಕಟ್ಟಾಗುತ್ತೆ. ಓಲ್ಡ್ ಸ್ಟಾಕು, ಯಾಕೆಂದರೆ ಈ ಥ್ರೆಡ್ಡು ಭಾಳ ದಿನದ್ದು ಸ್ಟಾಕ್ ನೀವು ಹಾಕಿ ನೋಡಿ ತುಂಬಾ ಕಟ್ಟಾಗುತ್ತೆ ಇದು. ಯಾಕೆಂದರೆ ನಾನು ಸ್ಟಾರ್ಟಿಂಗಲ್ಲೇ ನಾನು ಇನ್ನೂ ಅವಾಗ ಕಲಿತಾ ಇದ್ನಲ್ಲ, ಆವಾಗಲೇ ಗೊತ್ತಾಯ್ತು ನನಗೆ ಇದ್ರದ್ದು. ಅದಕ್ಕೆ ನೋಡ್ಕೊಳ್ಳಿ, ಓಲ್ಡ್ ಸ್ಟಾಕ್ ಇದ್ದರೂ ತುಂಬ ದಿನ ಯಾವ ಯಾವ ಕಾಲದಲ್ಲೂ ನೀವು ಕುಚ್ಚು ಕಟ್ಟೋಕೆ ತೊಗೊಂಬರೋಕ್ಕೆ ತಂದಿಟ್ಕೊಂಡಿರೋದೇನಾದರೂ ಹಾಕಿದ್ರಿ ಅಂದರೆ ಕಟ್ಟಾಗುತ್ತೆ. ಒಂದು ಸಲ ನೀಡಲ್ ನೋಡಿ, ನೀಡಲ್ ಕೂಡ ಮುಂದೆ ಪಾಯಿಂಟ್ ಹೋಗಿತ್ತು ಬಾಲ್ ಚೈನ್ ಸ್ಟೋನ್ ಚೈನಿಗೆ ಟಚ್ಚಾಗಿ ಏನಾದರೂ ನೀಡಲ್ ಹೋಗಿದ್ದರೂ ಕೂಡ ಕಟ್ಟಾಗ್ತಾ ಇರುತ್ತೆ. ಆದಷ್ಟು ಮಷಿನ್ನ ಎಲ್ಲ ಕಡೆ ನೀಟಾಗಿ ನೀವೇ ಚೆಕ್ ಮಾಡ್ಕೋಬೇಕು. ಇಷ್ಟಿಷ್ಟಕ್ಕೆ ಮೆಕ್ಯಾನಿಕ್ನ ಕರೆಯೋಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ಮಷಿನ್ ಬಗ್ಗೆ ನೀವು ಸ್ವಲ್ಪ ತಿಳ್ಕೊಬೇಕಾಗತ್ತೆ. ನೀಡಲ್ ಹೇಗೆ ಹಾಕಬೇಕು, ಥ್ರೆಡ್ ಹೇಗೆ ಹಾಕಿದ್ರೆ ಕಟ್ಟಾಗಲ್ಲ ಅನ್ನೋದು ನಿಮಗೆ ಐಡಿಯಾ ಬರಬೇಕದು. ಇನ್ನೊಬ್ಬರು ಕೇಳಿದರೆ ಯಾವ ನಂಬರ್ ಸೂಜಿ ಹಾಕ್ತೀರಾ ಅಂತ. ನಾನು ಯೂಸ್ ಮಾಡೋದು ವರ್ಕ್ ಹಾಕೋಕ್ಕೆ ಹದಿನಾಲ್ಕನೇ ನಂಬರ್ ಫೋರ್ಟೀನ್ ನಂಬರ್ ಸೈಜ್ ನೀಡಲ್ನ ನಾನು ವರ್ಕ್ ಹಾಕೋದಕ್ಕೆ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಫುಲ್ ಫಿನಿಶಿಂಗ್ ಆಗ್ತಾಯಿದೆ. ಸ್ಲೀವ್ ಹೇಗೆ ಬಂದಿದೆ ಅಂತ ನನಗೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಈ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ. ಬಿಗಿನರ್ಸು ಹೊಸದಾಗಿ ನಮಗೆ ಲಿಫ್ಟರ್ ಯೂಸ್ ಮಾಡೋಕ್ಕೆ ಬರಲ್ಲ, ಓನ್ಲಿ ನಮ್ಮ ಫಿಕೋ ಮಿಷಿನ್ ಇದೆ ಅನ್ನೋರಿಗೆ ಈ ಡಿಸೈನ್ನ ಶೇರ್ ಮಾಡಿ ಫ್ರೆಂಡ್ಸ್. ಖಂಡಿತ ಅವರು ಕೂಡ ಈ ಡಿಸೈನ್ನ ಹಾಕ್ಬೋದು. ನೋಡಿ, ನಾನು ಕುಂದನ್ನೆಲ್ಲ ಸ್ಟಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಫೈನಲಾಗಿ ಕಾಣಿಸ್ತಾ ಇದೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.